ಬಂಗಾಳಿಯ ಮಹಾಮಾಂತ್ರಿಕ ಜ್ಯೋತಿಷ್ಯರು, ಬಂಗಾಳಿ, ಕೇರಳ, ದಕ್ಷಿಣ ಕನ್ನಡದ ಪ್ರಖ್ಯಾತ ಜ್ಯೋತಿಷ್ಯರು. ಇವರು ಸರ್ವದೇವಿ ಆರಾಧನೆ ಹಾಗೂ ಪ್ರಾಚೀನ ಕೇರಳ, ಬಂಗಾಳಿ, ಅಘೋರಿ, ನಾಗಸಾಧು, ಪಂಚ ಋಷಿ ಮುನಿಗಳ ರಹಸ್ಯ, ನಿಗೂಢ ಮಂತ್ರತಂತ್ರ, ಪುರಾತನ ಮಂತ್ರದೇವಿ ತಪೋಶಕ್ತಿಯಿಂದ, ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ, ಯಾಗ ಯಜ್ಞ ಹವನ ಹೋಮಗಳ ಮೂಲಕ ನಿಮ್ಮ ಸರ್ವ ಸಮಸ್ಯೆಗಳನ್ನು ಅತಿ ಶೀಘ್ರ ಶಾಶ್ವತ ಪರಿಹಾರ ಮಾಡುತ್ತಾರೆ. ಸತಿಪತಿ ವಿರಸ, ಡೈವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸ್ತ್ರೀ ಪುರುಷ ವಶೀಕರಣ, ಮದುವೆ ಕಾರ್ಯದಲ್ಲಿ ತೊಂದರೆ, ಲೈಂಗಿಕ ಸಂತಾನ, ಸಾಲಬಾಧೆ, ಹಣಕಾಸಿನ ತೊಂದರೆ, ಕೋರ್ಟ್ ಕಚೇರಿ, ವ್ಯಾಪಾರ, ರಾಜಕೀಯ, ವಿದೇಶ ಪ್ರಯಾಣ, ಮಾಟ ಮಂತ್ರ ತಡೆ, ಶತ್ರುಕಾಟ, ಮರಣ ಭಯ, ಕೌಟುಂಬಿಕ ಕಲಹ, ಆಸ್ತಿ ವಿಚಾರದಲ್ಲಿ ತೊಂದರೆ, ಪ್ರೇತಬಾಧೆ, ಜೀವನದಲ್ಲಿ ಜಿಗುಪ್ಸೆ ಹೊಂದಿದ್ದರೆ, ಮಾನಸಿಕವಾಗಿ ನೊಂದಿದ್ದರೆ, ನಿಮ್ಮ ಸಮಸ್ಯೆಯನ್ನು ಬೇರೊಬ್ಬರ ಹತ್ತಿರ ಹೇಳಲಾಗದೆ ನೊಂದಿದ್ದರೆ ಹಾಗೂ ಇನ್ನೂ ನಿಮ್ಮ ಗುಪ್ತ ಸಮಸ್ಯೆಗಳಿಗೆ ಕೇವಲ ಐದು ದಿನಗಳಲ್ಲಿ ಶಾಶ್ವತ ಪರಿಹಾರ ಮಾಡುತ್ತಾರೆ. ನೀವು ಎಷ್ಟೋ ಜ್ಯೋತಿಷ್ಯರಲ್ಲಿ ಕೇಳಿ ಪರಿಹಾರವಾಗದೆ ಮನನೊಂದಿದ್ದರೆ ಇವರನ್ನೊಮ್ಮೆ ಭೇಟಿಯಾಗಿ. ವಿಶೇಷ ಸೂಚನೆ: ಸ್ತ್ರೀ ಪುರುಷ ವಶೀಕರಣಕ್ಕೆ ನಾಗಸಾಧು ಬ್ರಹ್ಮವಿದ್ಯೆಯಿಂದ ವಶ ಮಾಡುತ್ತಾರೆ. ನಿಮ್ಮ ಸಮಸ್ಯೆಯನ್ನು ಗುಪ್ತವಾಗಿ ಇಡಲಾಗುವುದು.